ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ನಾಳೆ ಶುಕ್ರವಾರ ಅಂದ್ರೆ ಎಂಟನೇ ತಾರೀಕು ಆಗಸ್ಟ್ ಎರಡು ಪ್ರಮುಖ ಹಬ್ಬಗಳಿವೆ. ಒಂದು varamahalakshmihabba, ಇನ್ನ ಒಂದು ಯಜುರೂಪಕರ್ಮ ಅಂತ. ಈ ಎರಡರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಇದರ ಮಹತ್ವ ಏನು, ಏನೇನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಕಡೆಯ ಶುಕ್ರವಾರ ನಾಳೆ ಆಗಿರೋದ್ರಿಂದ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸ್ತೀವಿ. ವರಮಹಾಲಕ್ಷ್ಮಿ ಅಂದ್ರೇನೆ ನಮ್ಮ ಏನೇನೆಲ್ಲ ಡಿಸೈರ್ಸ್ ಇದೆ, ಆಸೆಗಳಿದೆ, ಅದೆಲ್ಲವನ್ನೂ ಕೂಡ ನಾವು ತಾಯಿ ಲಕ್ಷ್ಮಿಗೆ ಕೇಳಿಕೊಂಡು ವರವನ್ನ ಪಡೆದುಕೊಳ್ಳತಕ್ಕಂತಹ ಒಂದು ದಿವಸ. ಹಣ ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ಹಣ, ಈ ರೀತಿ ಜನ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಸಾಮಾನ್ಯವಾಗಿ varamahalakshmihabba ದಿನ, ಲಕ್ಷ್ಮಿಯ ಹಬ್ಬದ ದಿನ ನಾವು ಹೆಚ್ಚು ಹೆಚ್ಚು ಹಣವನ್ನ ತಾಯಿ ದಯಪಾಲಿಸಲಿ, ನಮಗೆ ಆರೋಗ್ಯ ಕೊಡ್ಲಿ ಅಂತ ಕೂಡ ಕೇಳ್ಕೊಳ್ತೀವಿ. ಆದ್ರೆ ಇದು ಬರೀ ಹಣಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಯಾಕೆ ಅಂದ್ರೆ ಆದಿ ಶಕ್ತಿಯ ಒಂದು ಅಂಶವಾದ ಮಹಾಲಕ್ಷ್ಮಿಗೆ ಸಕಲ ಐಶ್ವರ್ಯಗಳ ಜೊತೆ ಇನ್ನೂ ಹೆಚ್ಚಿನದನ್ನು ಕೊಡೋ ಒಂದು ಸಾಮರ್ಥ್ಯ ಇದೆ. ಅದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. varamahalakshmihabba ದಿನದಂದು ಹೆಂಗಸರು, ಅದರಲ್ಲೂ ಮದುವೆ ಆದವರು ವ್ರತವನ್ನ ಮಾಡ್ತಾರೆ. ಹಾಗಾಗಿ ಉಪವಾಸವನ್ನ ಮಾಡಿ ಗಂಡನಿಗೆ ಒಳ್ಳೆಯದಾಗ್ಲಿ, ಕುಟುಂಬಕ್ಕೆ ಒಳ್ಳೆಯದಾಗ್ಲಿ, ತನ್ನೊಳಗಿರುವಂತಹ ಒಂದು ಆದಿಶಕ್ತಿಯ ಅಂಶ ಎಲ್ಲರಿಗೂ ಲಭಿಸುವಂತಾಗ್ಲಿ ಅಂತ ಹೆಣ್ಣು ಮಕ್ಕಳು ಈ ಒಂದು ಪೂಜೆಯನ್ನ ಮಾಡ್ತಾರೆ. ಮನೆಯನ್ನ ಸಿಂಗಾರ ಮಾಡಿ ಕ್ಲೀನಾಗಿ ಇಟ್ಕೊಂಡು ಮಹಾಲಕ್ಷ್ಮಿಯ ಒಂದು ಚಿತ್ರಪಟ ಇರ್ಬೋದು ಅಥವಾ ಒಂದು ವಿಗ್ರಹ ಇರ್ಬೋದು, ಅದರ ಮುಂದೆ ರಂಗೋಲಿ ಹಾಕಿ ತಾಯಿಗೆ ಸಿಂಗಾರ ಮಾಡಿ ಚಂದವಾದ ಒಂದು ಸೀರೆಯನ್ನ ಉಡಿಸಿ ಆಭರಣಗಳನ್ನ ಹಾಕಿ ತಮ್ಮ ಮನೆಯಲ್ಲಿ ಏನೇನು ಇರತಕ್ಕಂಥ ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಅಥವಾ ಏನು ಕರೆನ್ಸಿ ನೋಟ್ಸ್ ಇರ್ಬೋದು, ಅದನ್ನೆಲ್ಲವನ್ನು ಕೂಡ ಮುಂದೆ ಇಟ್ಟು ಹಣ್ಣುಗಳನ್ನ, ಸಿಹಿಯನ್ನ ಕೂಡ ಒಂದು ಅರ್ಪಿಸಿ ಆ ದೇವರಿಗೆ ಈ ಒಂದು ವ್ರತವನ್ನ ಮಾಡ್ತಾರೆ. ಆದರೆ ಒಂದು ಮಹತ್ವವಾದ ವಿಚಾರ ಏನಂದ್ರೆ, ಈ varamahalakshmihabba ಬಗ್ಗೆ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ಬೇಕು. ಅದೇನಂದ್ರೆ, ನನ್ನ ಗುರುಗಳು ಹೇಳ್ತಾ ಇದ್ರು, ಮಹಾಲಕ್ಷ್ಮಿ ಕೇವಲ ಅಷ್ಟ ಐಶ್ವರ್ಯಗಳನ್ನ ಮಾತ್ರ ಕೊಡೋದಿಲ್ಲ, ಆಧ್ಯಾತ್ಮಿಕ ಜ್ಞಾನವನ್ನ, ಆಧ್ಯಾತ್ಮಿಕವಾದಂತಹ ಬೆಳವಣಿಗೆಯನ್ನ ಕೂಡ ಕೊಡ್ತಾಳೆ ಅಂತ. ಸೊ ಹಾಗಾಗಿ ಅವ್ರು ಹೇಳ್ತಾ ಇದ್ರು, ನೀವು ವರಮಹಾಲಕ್ಷ್ಮಿಯನ್ನ ಕೇಳ್ಕೊಳ್ಳುವಾಗ ಕೇವಲ ಅಷ್ಟೈಶ್ವರ್ಯ, ಏನೊಂದು ಆರೋಗ್ಯದ ಭಾಗ್ಯ, ಸಂತಾನ ಇರ್ಬೋದು, ಅದಷ್ಟೇ ಅಲ್ಲದೆ ಆಧ್ಯಾತ್ಮಿಕವಾಗಿ ನಾನು ಬೆಳೆಯಬೇಕು. ಸೊ ನಾವು ಪೀಸ್ಫುಲ್ ಆಗಿರ್ಬೇಕಂದ್ರೆ, ಸುಖ ಶಾಂತಿ ನೆಮ್ಮದಿಯಿಂದ ಇರ್ಬೇಕು ಅಂದ್ರೆ ಏನೇ ಒಂದು ಐಶ್ವರ್ಯ ಇದ್ರೂ ಕೂಡ ಮನುಷ್ಯನಿಗೆ ನೆಮ್ಮದಿ ಮುಖ್ಯ ಅಲ್ವಾ? ಸೊ ಹಾಗಾಗಿ ಅದನ್ನು ಕೂಡ ನಾವು ಕೇಳ್ಕೋಬೇಕು. ಆಧ್ಯಾತ್ಮಿಕವಾದಂತಹ ಬೆಳವಣಿಗೆ ಜೊತೆಗೆ ನಾವು ಈ ಒಂದು ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅಲ್ಲಿ ಏನಿದ್ದೀವಿ ಅದಕ್ಕೆ ಹಣದ ಅವಶ್ಯಕತೆ ಇದೆ. ಸೊ ಎರಡನ್ನೂ ಕೂಡ ನಾವು ಒಟ್ಟಿಗೆ ಕೇಳ್ಕೊಂಡ್ರೆ ಮಾತ್ರ ತಾಯಿ varamahalakshmi ನಮಗೆ ಎರಡನ್ನೂ ದಯಪಾಲಿಸ್ತಾಳೆ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಸೊ ಹಾಗಾಗಿ ವೀಕ್ಷಕರೇ, ನೀವು ನಾಳೆ ತಪ್ಪದೆ ಈ ರೀತಿಯಾದಂತಹ ಒಂದು ತಾಯಿಗೆ ಬೇಡ್ಕೊಂಡು ಆ ಒಂದು ತಾಯಿಯ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಆಶಿಸ್ತೀನಿ. ಇನ್ನು ಉಪಾಕರ್ಮದ ಬಗ್ಗೆ ಮಾತನಾಡೋದಾದ್ರೆ, ಸಾಮಾನ್ಯವಾಗಿ ಬ್ರಾಹ್ಮಣರಲ್ಲಿ, ವೈಶ್ಯರಲ್ಲಿ ಹಾಗೂ ಕ್ಷತ್ರಿಯರಲ್ಲಿ ಕೂಡ ಈ ಒಂದು ಜನಿವಾರ ಧರಿಸುವಂತಹ ಉಪನಯನವನ್ನ ಮಾಡುವಂತಹ ಒಂದು ಪದ್ಧತಿ ಇದೆ. ಉಪನಯನ ಅಂದ್ರೆ ಏನು ಅಂದ್ರೆ, ಸ್ಪಿರಿಚುವಲಿ ಹೇಳ್ಬೇಕು ಅಂದ್ರೆ ನಮ್ಮ ಈ ಒಂದು ಥರ್ಡ್ I, ಆಜ್ಞಾ ಚಕ್ರದಲ್ಲಿ ಇರುವಂತಹ ಒಂದು ಥರ್ಡ್ I, ಇದರಿಂದ ಏನಾಗುತ್ತೆ ಅಂದ್ರೆ ನಮಗೆ ಒಂದು ಹೈಯರ್ ನಾಲೆಡ್ಜ್ ಏನಿದೆ ಅಂದ್ರೆ ಪರಮಾತ್ಮನನ್ನ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಒಂದು ಪೋರ್ಟಲ್ ಅಂತ ಏನ್ ಕರಿತೀವಿ ಅದು ಓಪನ್ ಅಪ್ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತಹ ಹಿಂದಿನ ಜನ್ಮದ ಕರ್ಮಗಳು ಹಾಗೂ ಅವನ ತಂದೆ ತಾಯಿಯಿಂದ ಬಂದಂತಹ ಕರ್ಮಗಳು, ತಾನು ನೆಲೆಸಿರತಕ್ಕಂತಹ ಏನೊಂದು ನಗರ ಇರ್ಬೋದು, ಹಳ್ಳಿ ಇರ್ಬೋದು, ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಅಷ್ಟೇ ಯಾಕೆ ಇಡೀ ವಿಶ್ವದ ಒಂದು ಸ್ಮಾಲ್ ಪಾರ್ಟ್ ಆಫ್ the ಕರ್ಮ ಕೂಡ ಅವನು ಇನ್ಹೆರಿಟ್ ಮಾಡ್ತಾನೆ. ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಹನ್ನೆರಡನೇ ವಯಸ್ಸಿಗೆ ಬರೋ ಅಷ್ಟೊತ್ತಿಗೆ ಆ ಎಲ್ಲ ಕರ್ಮಗಳು ಅವನ ಮೇಲೆ ಪ್ರಭಾವ ಬೀರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಎಲ್ಲ ಕರ್ಮಗಳನ್ನ ಫೇಸ್ ಮಾಡೋದಕ್ಕೆ ಆ ಒಂದು ಶಕ್ತಿ ಬೇಕು ಅಂದ್ರೆ ಅದು ಆಧ್ಯಾತ್ಮಿಕ ಶಕ್ತಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ಹಿಂದಿನ ಕಾಲದಲ್ಲಿ ಎಲ್ಲರಿಗೂ ಕೂಡ ಉಪನಯನವನ್ನ ಮಾಡುತ್ತಿದ್ದರು. ಉಪನಯನ ಅಂದ್ರೆ ಏನು? ನಯನ ಅಂದ್ರೆ ಕಣ್ಣು, ಉಪನಯನ ಅಂದ್ರೆ ಆ ಒಂದು ಥರ್ಡ್ I ಅಂದ್ರೆ ವಿಶೇಷವಾದ ಮೂರನೇ ಕಣ್ಣು ಅಂತ ಏನ್ ಕರಿತೀವಿ ಅದು ಅದು ಒಂದು ಅಂತಃಚಕ್ಷು. ಅದರ ಮೂಲಕ ನಾವು ಈ ಒಂದು ಕರ್ಮದ ಬಂಧಗಳನ್ನ ಬಿಡಿಸ್ಕೊಂಡು ಹೈಯರ್ ಲೆವೆಲ್ ಅಲ್ಲಿ ನಾವು ವಸ್ತುನಿಷ್ಠವಾಗಿ ಜೀವನವನ್ನ ಹೇಗೆ ನಡೆಸಬೇಕು, ಸ್ಥಿತಪ್ರಜ್ಞತೆಯಿಂದ ಹೇಗೆ ಜೀವನವನ್ನ ನಡೆಸಬೇಕು ಅನ್ನುವಂತಹ ಒಂದು ನಾಲೆಡ್ಜ್ ನಮಗೆ ಸಿಗ್ತಾ ಇತ್ತು. ಹಾಗಾಗಿ ಋಷಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಏಳನೇ ವಯಸ್ಸಿಂದ ಹನ್ನೆರಡನೇ ವಯಸ್ಸಿನ ಈ ಒಂದು ಏಜ್ ಗ್ಯಾಪ್ ಅಲ್ಲಿರುವಂತಹ ಮಕ್ಕಳಿಗೆ ಈ ಉಪನಯನವನ್ನ ಮಾಡ್ತಾ ಇದ್ರು. ಈ ಒಂದು ಭಾಗವಾಗಿ ಏನ್ ಮಾಡ್ತಾ ಇದ್ರು ಅಂದ್ರೆ ಅವರಿಗೆ ಜನಿವಾರವನ್ನ ಹಾಕಿಸ್ತಾ ಇದ್ರು. ಹಾಗೂ ಗಾಯತ್ರಿ ಜಪ, ಗಾಯತ್ರಿ ಮಂತ್ರ ಏನಿದೆಯಲ್ಲ, ವಿಶ್ವಾಮಿತ್ರರು ಕೊಟ್ಟಂತಹ ಈ ಒಂದು ಪವಿತ್ರವಾದ ಮಂತ್ರ, ಅದಕ್ಕೆ ಇನಿಷಿಯೇಟ್ ಮಾಡ್ತಾ ಇದ್ರು. ಈ ರೀತಿ ಒಂದು ಜನಿವಾರವನ್ನ ಹಾಕೋದ್ರ ಮೂಲಕ, ಗಾಯತ್ರಿ ಮಂತ್ರಕ್ಕೆ ಇನಿಷಿಯೇಟ್ ಮಾಡುವುದರ ಮೂಲಕ ಹಾಗೂ ಪ್ರತಿದಿನ ಸಂಧ್ಯಾ ವಂದನೆ ಮಾಡಿಸುವುದರ ಮೂಲಕ ಆ ಒಂದು ವ್ಯಕ್ತಿಗೆ ಆಧ್ಯಾತ್ಮಿಕವಾಗಿ ಪವರನ್ನ ತುಂಬುವಂತಹ ಕೆಲಸವನ್ನ ಮಾಡಿಸಲಾಗುತ್ತಿತ್ತು. ಅದನ್ನೇ ನಾವು ಈ ಒಂದು ಪವಿತ್ರವಾದಂತಹ upanayana ಅಂತ ಕರಿತೀವಿ. ಸೊ ವರ್ಷ ವರ್ಷ ಇದನ್ನ ರೀಇನಿಷಿಯೇಷನ್ ಮಾಡೋ ತರ, ಅಂದ್ರೆ ವರ್ಷ ವರ್ಷ ಈ ಒಂದು ಜನಿವಾರವನ್ನ ತೆಗೆದು ಹೊಸ ಜನಿವಾರವನ್ನ ಹಾಕಿಕೊಂಡು ತನ್ನ ಕಮಿಟ್ಮೆಂಟ್ ನ ವರ್ಷ ವರ್ಷ ನಾನು ಇದಕ್ಕೆ ಕಮಿಟ್ ಆಗಿದ್ದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೆ ಈ ಒಂದು ಉಪಾಕರ್ಮವನ್ನ ಮಾಡ್ತಾರೆ. ಸೊ ಒಂದೊಂದು ವೇದಗಳನ್ನ ಫಾಲೋ ಮಾಡೋರ್ಗೆ ಒಂದೊಂದು ದಿನ ಈ ಒಂದು upakarma ಇರುತ್ತೆ. ಮತ್ತೆ ಇನ್ನೊಂದು ಮಹತ್ವವಾದ ವಿಷಯ ಏನು ಅಂದ್ರೆ, ಈ ಒಂದು ಜನಿವಾರವನ್ನ ಏನ್ ಹಾಕೊಳ್ತಾ ಇದ್ರು, ಮೂರು ಎಳೆಗಳ ಒಂದು ಜನಿವಾರ, ಆ ಒಂದು ಜನಿವಾರದ ಸಿಗ್ನಿಫಿಕೆನ್ಸ್ ಏನು ಅಂದ್ರೆ, ಮೂರು ಎಳೆಗಳು ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂದ್ರೆ, ನಾನು ಒಬ್ಬ ಆತ್ಮ ಮನುಷ್ಯನಾಗಿ ಹುಟ್ಟಿದ ಮೇಲೆ ನನಗೆ ಮನಸ್ಸು, ಬುದ್ಧಿ ಹಾಗೂ ಭೌತಿಕ ಶರೀರ ಇವೆಲ್ಲವನ್ನ ನಾವು ಪಡ್ಕೊಂಡು ಜೀವನ ಮಾಡ್ಬೇಕಾಗುತ್ತೆ. ಸೊ ಈ ಒಂದು ಪವಿತ್ರವಾದಂತಹ ಉಪನಯನದ ಮೂಲಕ ನಾನು ಆ ಒಂದು ಸೇಕ್ರೆಡ್ ಥ್ರೆಡ್ ಅಥವಾ ಜನಿವಾರವನ್ನ ಏನ್ ಹಾಕೊಳ್ತೀನಿ, ಅದು ಅದರ ಮೇಲೆ, ಈ ಶರೀರಗಳ ಮೇಲೆ ನನಗೆ ಒಂದು ಕಂಟ್ರೋಲ್ ಸಿಗ್ಬೇಕು, ನಾನು ಅದಕ್ಕೆ ಒಂದು ಫೋರ್ಸ್, ನಾನು ಅದನ್ನ ನಾನು ಇವಾಗ ಹೇಗೆ ನಾವೊಂದು ಗಾಡಿಯನ್ನ ಓಡಿಸೋವಾಗ ನಾವೇ ಆಕ್ಸಿಲರೇಟ್ರು, ಕ್ಲಚ್ಚು ಮತ್ತೆ ಬ್ರೇಕ್ಸು ಎಲ್ಲಾನು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ತೀವಲ್ಲ, ಅದೇ ರೀತಿ ಈ ಮೂರು ಕೋಶಗಳನ್ನ ಕಂಟ್ರೋಲ್ ಮಾಡುವುದರ ಮೂಲಕ ನನ್ನ ಆತ್ಮವನ್ನ ಒಂದು ನಿರ್ದಿಷ್ಟವಾದ ದಾರಿಯಲ್ಲಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ಕ್ರಮ. ಇದೇ spiritual significance of wearing the ಜನಿವಾರ, ಅಂದ್ರೆ ಸೇಕ್ರೆಡ್ ಥ್ರೆಡ್ ನ ಆ, ಹಾಕೊಳ್ಳಾಗ್ತಾ ಇತ್ತು. ಅದಷ್ಟೇ ಅಲ್ಲದೆ ಅವನು ಮದುವೆ ಆದವಾಗ ಕೂಡ ಇನ್ನೊಂದು ಜನಿವಾರವನ್ನ ಹಾಕೊಳ್ತಾ ಇದ್ದ. ಅಂದ್ರೆ ಮೂರು ಎಳೆಗಳ ಇನ್ನೊಂದು ಒಂದು ಜನಿವಾರವನ್ನ ಹಾಕೊಳ್ಳೋದು ವಾಡಿಕೆಯಲ್ಲಿದೆ. ಅದು ಯಾಕೆ ಅಂದ್ರೆ, ತಾನು ತನ್ನ ಮದುವೆ ಆಗ್ತಿರುವಂತ ತನ್ನ ಏನು ಪತ್ನಿ ಇದ್ದಾಳೆ, ಅವಳ ಒಂದು ಮೈಂಡ್, ಬಾಡಿ ಅಂಡ್ ಇಂಟೆಲೆಕ್ಟ್ ಕೂಡ ನನ್ನ ಜವಾಬ್ದಾರಿ, ನಾನು ಕೂಡ ಅವಳ ಆಧ್ಯಾತ್ಮಿಕ ಪ್ರಗತಿಗೆ ಒಂದು ಸಹಾಯಕವಾಗಿರಬೇಕು ಅನ್ನೋದು ಒಂದು ಮೀನಿಂಗ್. ಅರ್ಥ ಆಯ್ತಲ್ಲ? ಸೊ ಈಗ ನಾವು ಏನು ಗಾಯತ್ರಿ ಜಪವನ್ನ ಮಾಡ್ತೀವಿ, ಅದರ ಒಟ್ಟಾರೆ ಅರ್ಥ ಏನು ಅಂದ್ರೆ, ನಾವು ಈ ಒಂದು ಕೋಶಗಳನ್ನ ಉಪಯೋಗಿಸ್ಕೊಂಡು ಏನು ಊರ್ಧ್ವ ಲೋಕಗಳಿದೆ, ಭೂ ಭೂಲೋಕ, ಭುವಲೋಕ, ಸುವಲೋಕ, ಮಹಲೋಕ, ಜನಲೋಕ, ತಪೋಲೋಕಗಳು, ಇದೆಲ್ಲವನ್ನೂ ಕೂಡ ನಾನು ದಾಟಿ ಲೈಟ್ ಅಂದ್ರೆ ಒಂದು ಬೆಳಕು ಆಗಬೇಕು ಅನ್ನೋದನ್ನ ಸಿಂಬಲೈಸ್ ಮಾಡುತ್ತೆ. ನಾವು ಈಗ ತಿಳಿದುಕೊಂಡಿರತಕ್ಕಂತ ಗಾಯತ್ರಿ ಮಂತ್ರ ಏನಿದೆಲ್ಲ, ಅದು ವಿಶ್ವಾಮಿತ್ರರು ಮೊದಲು ಕೊಟ್ಟಂತಹ ಗಾಯತ್ರಿ ಮಂತ್ರ ಅಷ್ಟು ಪವರ್ಫುಲ್ ಇಲ್ಲ. ಯಾಕೆಂದ್ರೆ ನಾವು ಕಲಿಯುಗ ಎಂಟ್ರಾದ್ಮೇಲೆ ಇದನ್ನ ನೆಗೆಟಿವ್ ಫೋರ್ಸಸ್ ಅಂದ್ರೆ ರಾಕ್ಷಸರು ಆ ಗಾಯತ್ರಿ ಮಂತ್ರವನ್ನ ತಪ್ಪಾಗಿ ಉಪಯೋಗಿಸ್ಕೋಬಾರ್ದು ಅಂತ ಋಷಿಗಳು ಕೆಲವೊಂದು ಪವರ್ಗಳನ್ನ ಅದನ್ನ ಕಮ್ಮಿ ಮಾಡಿದ್ದಾರೆ. ಇಲ್ಲ ಅಂದ್ರೆ ನಿಜವಾದ ಗಾಯತ್ರಿ ಮಂತ್ರ ಏನಿದೆಯಲ್ಲ, ಅದು ಒಂದು ನೂರು ಮಿಲಿಯನ್ ನ್ಯೂಕ್ಲಿಯರ್ ಬಾಂಬ್ಗಿಂತ ಪವರ್ಫುಲ್ ಆದಂಥದ್ದು. ಸೊ ವೀಕ್ಷಕರೇ, ಈ ವಿಡಿಯೋವನ್ನ ಮುಗಿಸೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ varamahalakshmihabba ದ ಶುಭಾಶಯಗಳು.